ಹಲೋ ಫ್ರೆಂಡ್ಸ್, ಸೇವಂತಿಗೆ ಗಿಡದ ಬಗ್ಗೆ ನಾನು ವೀಡಿಯೋ ಮಾಡಿ ತುಂಬ ದಿನ ಆಯಿತು, ಎರಡು ವರ್ಷವೇ ಆಗಿದೆ ನಾನು ವೀಡಿಯೋ ಮಾಡಿ. ಆದರೂ ಕೂಡ ಈಗಲೂ ನನ್ನ ಕಮೆಂಟ್ಸಲ್ಲಿ ಸೇವಂತಿಗೆ ಗಿಡದ ಬಗ್ಗೆ ನೀವು ಡೌಟ್ಸ್ ಕೇಳ್ತಾನೆ ಇರ್ತೀರ. ನಾನು ಹಳೆ ವೀಡಿಯೋಸಲ್ಲೆಲ್ಲ ತೋರಿಸಿರೋ ಅಂಥದ್ದು ಹಳೆ ಜಾತಿ ಸೇವಂತಿಗೆ, ಅದು ದೇಸಿ ವೆರೈಟಿ ಅಂತ ಹೇಳ್ತಾರೆ. ಅದೆಲ್ಲ ದೊಡ್ಡ ಗಿಡಗಳು, ಎರಡಡಿ ಅಥವಾ ಮೂರಡಿ ಉದ್ದ ಇರೋವಂಥ ಗಿಡಗಳು. ಅದರದ್ದು ಕೇರೆ ಬೇರೆ ಇರುತ್ತೆ. ಇವಾಗ ನರ್ಸರಿಗಳಲ್ಲಿ ಸಿಗ್ತಾ ಇರೋ Hybrid ಸೇವಂತಿಗೆ ಇರುತ್ತಲ್ಲ, ಈ ಗಿಡದ ಕೇರೆ ಬೇರೆ ರೀತಿ ಇರುತ್ತೆ. ಇವಾಗ ಎಲ್ಲ ನರ್ಸರಿಗಳಲ್ಲೂ ನಾನು ಅಬ್ಸರ್ವ್ ಮಾಡಿರೋ ಹಾಗೆ ಆ ಹಳೆ ಜಾತಿ ಸೇವಂತಿಗೆ ಗಿಡಗಳು ತುಂಬ ಕಡಿಮೆ. ಸಾಮಾನ್ಯವಾಗಿ ಎಲ್ಲ ನರ್ಸರಿಗಳಲ್ಲೂ ಈ Hybrid ಸೇವಂತಿಗೆನೇ ಸಿಗುತ್ತೆ. ಈ ಮಿನಿ ವೆರೈಟಿ ಸೇವಂತಿಗೆ ಗಿಡಗಳಲ್ಲಿ ತುಂಬ ಚಿಕ್ಕ ಗಿಡಗಳಲ್ಲೇ ಹೂ ಬರುತ್ತೆ, ಗಿಡ ತುಂಬ ಹೂ ಬರುತ್ತೆ. ಈ ಗಿಡಗಳನ್ನ ನರ್ಸರಿಗಳಲ್ಲಿ ನಾಲ್ಕು ಇಂಚಿನ ಪಾಟ್ ಸೈಜಿಂದ ಹಿಡಿದು ಆರು ಇಂಚ್ ಅಥವಾ ಎಂಟು ಇಂಚಿನ ಪಾಟ್ ಸೈಜಲ್ಲಿ ಬೆಳೆದಿರ್ತಾರೆ. ತುಂಬ ದೊಡ್ಡ ಪಾಟ್ಗಳಲ್ಲಿ ಬೆಳೆದಿರಲ್ಲ. ಈ ಸೇವಂತಿಗೆ ಗಿಡಗಳನ್ನೆಲ್ಲ ನಾನು ಲಾಸ್ಟ್ ವೀಕ್ ಹಾಸನಿಂದ ತಂದಿರೋದು. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ಎಲ್ಲದರಲ್ಲೂ ಬರೀ ಮೊಗ್ಗುಗಳೇ ಜಾಸ್ತಿ ಇದೆ, ಹೂ ತುಂಬ ಕಡಿಮೆ ಇದೆ. ಇದು ಯಾಕೆ ಅಂತಂದರೆ ನಾನು ಹಳೆ ವೀಡಿಯೋಸಲ್ಲೆಲ್ಲ ನಾನು ಹೇಳಿದ್ದೀನಿ, ಹೂ ತುಂಬ ಅರಳಿರೋದನ್ನು ತಂದರೆ ಮನೆಗೆ ತಂದು ಸ್ವಲ್ಪ ದಿನಕ್ಕೆ ಆ ಹೂ ಹಾಳಾಗುತ್ತೆ. ಮೊಗ್ಗಿರೋ ಅಂಥದ್ದನ್ನು ತಂದರೆ ಮನೆಗೆ ತಂದು ಸ್ವಲ್ಪ ದಿನಕ್ಕೆ ಅದು ಹೂ ಅರಳುತ್ತೆ. ನಮ್ಮ ಗಿಡದಲ್ಲಿ ತುಂಬ ದಿನ ಹೂ ಇದ್ದಂಗೆ ಅನಿಸುತ್ತೆ. ಇದೊಂದು ರೀಸನ್ಗೋಸ್ಕರ ನಾನು ಹೂ ಕಡಿಮೆ ಮೊಗ್ಗುಗಳು ಜಾಸ್ತಿ ಇರೋವಂಥದ್ದನ್ನು ತಂದಿದ್ದೀನಿ. ಒಂದೊಂದು ಸಲ ಪೂರ್ತಿ ಮೊಗ್ಗಿರೋಂಥದ್ದು ತಂದರೂ ಕೂಡ ಪ್ರಾಬ್ಲಮ್ ಆಗ್ಬೋದು. ನರ್ಸರಿಗಳಲ್ಲಿ ಏನು ಮಾಡ್ತಾರೆ, ನ್ಯೂಟ್ರಿಷನ್ ಅವರು ಸ್ಪ್ರೇ ಮಾಡ್ತಾ ಇರ್ತಾರೆ. ನಾವು ಮನೆಗೆ ತಂದಾಗ ಆ ನ್ಯೂಟ್ರಿಷನ್ ಕೊಡೋದೆಲ್ಲ ನಿಂತೋಗುತ್ತೆ. ಹಾಗಾಗಿ ಹೂ ಅರಳದೆ ಹೋಗ್ಬೋದು. ಹಾಗಾಗಿ ಸೆಮಿ ಬ್ಲೂಮಿಂಗ್ ಇರೋದನ್ನು ತರಬಹುದು. ಕೆಲವು ಹೂಗಳು ಅರಳಿರುತ್ತೆ, ಇನ್ನು ಕೆಲವು ಮೊಗ್ಗಿರುತ್ತೆ. ಆ ರೀತಿ ಪಾಟ್ಗಳನ್ನ ತರಬಹುದು. ಇನ್ನು ಕೆಲವು ಗಿಡಗಳಲ್ಲಿ ಮೊಗ್ಗುಗಳೇ ತುಂಬ ಚಿಕ್ಕದಾಗಿರುತ್ತೆ, ತುಂಬ ಚಿಕ್ಕ ಬಡ್ಸಿರುತ್ತೆ. ಆ ರೀತಿ ಇರುವಂಥ ಗಿಡನ ತೊಗೊಂಡು ಬಂದರೆ ಹೂ ಬರೋದು ತುಂಬ ಲೇಟ್ ಆಗುತ್ತೆ. ಸೊ ಹಾಗಾಗಿ ನಿಮಗೆ ಯಾವ ರೀತಿ ಬೇಕು ಅಂತ ನೋಡಿಕೊಂಡು ಸೆಲೆಕ್ಟ್ ಮಾಡಿಕೊಂಡು ತರ್ಬೋದು. ಫುಲ್ ಬ್ಲೂಮಿಂಗ್ ಇರೋದು ಬೇಕಾ ಅಥವಾ ಬಡ್ಸ್ ಜಾಸ್ತಿ ಇರೋದು ಬೇಕಾ, ಹೀಗೆ ಸೇವಂತಿಗೆ ಗಿಡದಲ್ಲಿ ನಿಮ್ಗೆ ಯಾವ ರೀತಿ ಬೇಕು ನೋಡಿಕೊಂಡು ತರಬಹುದು. ಇವಾಗ ನಾನು ತೋರಿಸ್ತಾ ಇದ್ದೀನಲ್ಲ, ಇದಕ್ಕಿಂತನೂ ಇನ್ನೂ ಚಿಕ್ಕ ವೆರೈಟಿ ಸೇವಂತಿಗೆ ಬರುತ್ತೆ. ಅದರಲ್ಲಿ ಎಲೆಗಳೇ ತುಂಬ ಕಡಿಮೆ ಇರುತ್ತೆ, ಇದರಲ್ಲಿ ಎಲೆಗಳು ಜಾಸ್ತಿ ಇದೆ. ಅದರಲ್ಲಿ ಎಲೆಗಳಿಗಿಂತ ಹೂ ತುಂಬ ಜಾಸ್ತಿ ಇರುತ್ತೆ. ನರ್ಸರಿಗಳಲ್ಲೆಲ್ಲ ಇವಾಗ ಸಿಗ್ತಾ ಇರೋ Hybrid ಸೇವಂತಿಗೆಗಳಲ್ಲೆಲ್ಲ ಏನಂದರೆ, ಒಂದು ಸಲ ಹೂ ಬಂದು ಹೋದ್ಮೇಲೆ ಆ ಗಿಡ ವೇಸ್ಟ್ ಆಗುತ್ತೆ, ಅದನ್ನು ನಾವು ಪುನಃ ಬೆಳೆಯೋದಕ್ಕಾಗಲ್ಲ. ನರ್ಸರಿ ಅವ್ರು ಹೇಳೋದು ಒಂದು ಸಲ ಹೂ ಬಂದು ಹೋದ್ಮೇಲೆ ಆ ಗಿಡನ ಎಸ್ಬಿಡಿ ಅಂತ. ಇದರಲ್ಲಿ ನಾವು ಪುನಃ ಹೊಸದಾಗಿ ಕಟ್ಟಿಂಗ್ ತೆಗೆದು ಬೆಳೆಯೋದಕ್ಕಾಗಲ್ಲ ಅಂತ ಹೇಳ್ತಾರೆ.
ಮದರ್ ಪ್ಲ್ಯಾಂಟ್ ಇದ್ದರೆ ಮಾತ್ರ ನಾವು ಇದರಲ್ಲಿ ಕಟ್ಟಿಂಗ್ ತೆಗೆಯೋಕ್ಕೆ ಸಾಧ್ಯ ಅಂತ ಹೇಳ್ತಾರೆ. ಇದರಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ನಾಲ್ಕು ಕಟ್ಟಿಂಗ್ಗಳನ್ನ ಹಾಕಿದ್ದಾರೆ. ಇಲ್ಲಿ ನಾನು ತೋರಿಸ್ತಾ ಇರೋ ಐದು ಪಾಟ್ಗಳಲ್ಲೂ ಒಂದೊಂದು ಪಾಟಲ್ಲಿ ನಾಲ್ಕು ಕಟ್ಟಿಂಗ್ಗಳನ್ನ ಹಾಕಿದ್ದಾರೆ. ಇದರಲ್ಲಿ ನಾವು ಪಿಂಚಿಂಗ್ ಮಾಡಿ ಹೊಸ ಬ್ರ್ಯಾಂಚಸ್ ಕೂಡ ಮಾಡ್ಕೊಳ್ಳೋಕ್ಕಾಗಲ್ಲ, ಯಾಕೆಂದರೆ ಎಲ್ಲ ಕಟ್ಟಿಂಗ್ಗಳಲ್ಲೂ ಇದರಲ್ಲಿ ಮೊಗ್ಗುಗಳು ಬಂದಿದೆ. ಮೊಗ್ಗನ್ನ ಕಟ್ ಮಾಡಿ ಬೇಕಾದರೆ ನಾವು ಮಾಡ್ಕೋಬೋದು, ಆದರೆ ಮೊಗ್ಗನ್ನ ಕಟ್ ಮಾಡೋದಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ. ಹೂ ಪೂರ್ತಿ ಅರಳೋವರೆಗೆ ವೆಯ್ಟ್ ಮಾಡಿಬಿಟ್ಟು ಹೂವನ್ನ ಕಟ್ ಮಾಡಿಬಿಟ್ಟು ನಾನು ಅದರಲ್ಲಿ ಎರಡನೇ ಸಲ ಹೂವನ್ನ ಬೆಳೆಯೋದಕ್ಕೆ ಟ್ರೈ ಮಾಡ್ತೀನಿ. ಅದರದ್ದೆಲ್ಲ ಅಪ್ಡೇಟ್ನ ನಾನು ನಿಮಗೆ ತೋರಿಸ್ತೀನಿ. ಸೆಕೆಂಡ್ ಟೈಮ್ ಹೂ ಬರೋದಕ್ಕೆ ನಾವು ಎಷ್ಟೇ ಆರೈಕೆ ಮಾಡಿ ಗೊಬ್ಬರ ಕೊಟ್ಟರು ಕೂಡ ಮೊದಲಿನಷ್ಟು ಹೂ ಬರಲ್ಲ ಅಂತ ಹೇಳ್ತಾರೆ. ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡೋಣ. ನರ್ಸರಿಯಿಂದ ತರುವಂಥ ಗಿಡಗಳು ಹೆಚ್ಚಾಗಿ ಲೈಟ್ ವೆಯ್ಟ್ ಆಗಿರುತ್ತೆ. ಆ ಪಾಟ್ ಎತ್ತಿದರೆ ನಮಗೆ ಗೊತ್ತಾಗುತ್ತೆ ತುಂಬ ಲೈಟ್ ವೆಯ್ಟ್ ಇರುತ್ತೆ. ಅವರು ಪಾಟಿಂಗ್ ಮೀಡಿಯಮಲ್ಲಿ ಬರೀ ಕೋಕೋಪಿಟ್ ಮತ್ತು ಪರ್ಲೈಟ್ನ ಮಾತ್ರ ಯೂಸ್ ಮಾಡಿರ್ತಾರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಇಲ್ಲಿ ವೈಟಾಗಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಪರ್ಲೈಟ್. ಇವೆರಡನ್ನ ಮಾತ್ರ ಪಾಟ್ ಮಿಕ್ಸಲ್ಲಿ ಯೂಸ್ ಮಾಡ್ತಾರೆ. ಇದಕ್ಕೆ ಮಣ್ಣನ್ನು ಹಾಕಲ್ವಾ ಅಂತ ನಾನು ಕೇಳಿದ್ದಕ್ಕೆ ಅವ್ರು ಹೇಳಿದ್ದು ಮಣ್ಣು ಹಾಕಲ್ಲ, ಆದರೆ ಫರ್ಟಿಲೈಸರ್ನ ಎವ್ರಿ ಫೈವ್ ಡೇಸಿಗೆ ಒಂದ್ಸಲ ಸ್ಪ್ರೇ ಮುಖಾಂತರ ಕೊಡ್ತೀವಿ ಅಂತ ಹೇಳಿದರು. ಹಾಗೆ ನೀರು ಕೂಡ ಅಷ್ಟೇ ಮಿಸ್ಟಿಂಗ್ ಥರ ಹಾಕ್ತಾರೆ. ಪಾಲಿ ಹೌಸಲ್ಲಿರೋದ್ರಿಂದ ತುಂಬ ನೀರು ಬೇಕಾಗಲ್ಲ, ಬರೀ ಮಿಸ್ಟಿಂಗ್ ಥರ ಮಾತ್ರ ಹಾಕ್ತಾರಂತೆ. ಹಾಗೆ ರೋಗಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಪೆಸ್ಟಿಸೈಡ್ ಮತ್ತು ಇನ್ಸೆಕ್ಟಿಸೈಡ್ನ ಸ್ಪ್ರೇ ಮುಖಾಂತರ ವಾರಕ್ಕೊಂದ್ಸಲ ಸ್ಪ್ರೇ ಮಾಡ್ತಾನೆ ಇರ್ತಾರಂತೆ. ಹಾಗಾಗಿ ನರ್ಸರಿ ಮೆಥಡ್ನ ನಾವು ಮನೆಯಲ್ಲಿ ಫಾಲೋ ಮಾಡೋಕ್ಕಾಗಲ್ಲ. ನಾವು ಮನೆಯಲ್ಲಿ ನಮ್ಮ ಹಾಬಿಗೋಸ್ಕರ ನಾವು ಹೋಮ್ ಗಾರ್ಡನ್ ಮಾಡ್ಕೊಂಡಿರೋರು ನರ್ಸರಿ ಮೆಥಡ್ನ ನಾವು ಫಾಲೋ ಮಾಡೋಕ್ಕಾಗಲ್ಲ. ನಾವು ಮೊದಲಿಂದ ಹೇಗೆ ಮಣ್ಣು ಮತ್ತು ಕಾಂಪೋಸ್ಟ್ನ ಯೂಸ್ ಮಾಡಿಕೊಂಡು Gardening ಮಾಡ್ಕೊಂಡು ಬಂದಿದ್ದೀವಿ, ಅದೇ ರೀತಿ ಮಾಡ್ಕೋಬೇಕಾಗತ್ತೆ. ನರ್ಸರಿಗಳಲ್ಲಿ ಅವರಿಗೆ ಅದೇ ಬಿಸ್ನೆಸ್ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಂಜೆ ತನಕ ಗಿಡದ ಕೆಲಸಗಳೇ ನಡೀತಾ ಇರುತ್ತೆ. ಅದಕ್ಕೆ ಬೇಕಾಗಿರೋ ಟ್ರೀಟ್ಮೆಂಟ್ ಆಗಿರ್ಬೋದು ಅಥವಾ ಬಿಸಿಲು ಕೂಡ ಎಷ್ಟು ಬೇಕು ಅನ್ನೋದು ಶೇಡ್ ನೆಟ್ ಮುಖಾಂತರ ಚೇಂಜ್ ಮಾಡ್ತಾನೆ ಇರ್ತಾರೆ. ಹಾಗಾಗಿ ನರ್ಸರಿಯಿಂದ ತಂದ ತಕ್ಷಣ ಕೆಲವು ಗಿಡಗಳು ತುಂಬ ಡಲ್ ಆಗುತ್ತೆ. ಆವಾಗ ನಾವು ಆ ಗಿಡಗಳಿಗೆ ಏನು ಮಾಡಬಾರ್ದು, ಡಲ್ ಆಯಿತು ಅಂತ ನೀರು ಕೊಡೋದಾಗಲಿ ಫರ್ಟಿಲೈಸರ್ ಕೊಡೋದಾಗಲಿ ಮಾಡಬಾರ್ದು. ನಾಲ್ಕೈದು ದಿನ ತನಕ ಅಥವಾ ಒಂದು ವಾರ ತನಕ ಅದರಷ್ಟಕ್ಕದನ್ನು ಹಾಗೆ ಬಿಡಬೇಕು. ಆಮೇಲೆ ನಾವು ನಮ್ಮ ಪಾಟಿಂಗ್ ಮೀಡಿಯಮ್ನ ಯೂಸ್ ಮಾಡಿಕೊಂಡು ಆ ಗಿಡಗಳನ್ನ ರಿಪಾಟ್ ಮಾಡಬೇಕು. ಈ ಗಿಡಗಳನ್ನ ನಾನು ಲಾಸ್ಟ್ ವೀಕ್ ತಂದಿರೋದ್ರಿಂದ, ಜೊತೆಗೆ ಹೂ ಅರಳ್ತಾ ಇರೋದ್ರಿಂದ ಈ ಗಿಡಗಳನ್ನ ನಾನು ಹೀಗೆ ಇಟ್ಕೊಳ್ತೀನಿ, ರೀಪಾಟಿಂಗ್ ಮಾಡೋಕ್ಕೆ ಹೋಗಲ್ಲ. ಇದರಲ್ಲಿರೋ ಮೊಗ್ಗುಗಳೆಲ್ಲ ಪೂರ್ತಿ ಅರಳು ಹೋದ್ಮೇಲೆ ಆಮೇಲೆ ಕಟ್ಟಿಂಗ್ ಮಾಡಿಬಿಟ್ಟು ರೀಪಾಟಿಂಗ್ ಮಾಡ್ತೀನಿ. ಸೇವಂತಿಗೆ ಗಿಡ ಅಂದಮೇಲೆ ಅದರ ಎಲೆಗಳು ಎಲ್ಲೋ ಆಗೋದು, ಬ್ರೌನ್ ಆಗೋದು, ಬ್ಲ್ಯಾಕ್ ಡಾಟ್ಸ್ ಬರೋದು ತುಂಬ ಕಾಮನ್. ಇದು ಒಂದು ಎಲೆ ಆದರೆ ಸಾಕು, ಕೆಳಗಡೆಯಿಂದ ಎಲ್ಲ ಎಲೆಗಳಿಗೂ ಒಂದೊಂದಾಗಿ ಸ್ಪ್ರೆಡ್ ಆಗ್ತಾ ಬರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲೋ ಆದ ಕೂಡಲೇ ಅಥವಾ ಬ್ರೌನ್ ಆದ ಕೂಡಲೇ ಆ ಎಲೆಗಳನ್ನ ಕಟ್ ಮಾಡಿ ತೆಗಿತಾ ಇರಬೇಕು. ತುಂಬ ಜಾಸ್ತಿ ಈ ರೀತಿ ಎಲೆಗಳು ಬ್ರೌನ್ ಆಗ್ತಾ ಇದ್ದರೆ ಅದಕ್ಕೆ ಫಂಗಿಸೈಡ್ ಪೌಡರ್ನ ಸ್ಪ್ರೇ ಮಾಡಬೇಕಾಗತ್ತೆ. ಒಂದು ಲೀಟ್ರ್ ನೀರಿಗೆ ಸಾಫ್ ಅಥವಾ ಯಾವುದೇ ಫಂಗಿಸೈಡ್ನ ನೀವು ಅರ್ಧ ಸ್ಪೂನಷ್ಟು ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಸ್ಪ್ರೇ ಮಾಡಬೇಕು. ಈ ಸ್ಪ್ರೇನ ವಾರದಲ್ಲಿ ಎರಡು ದಿನ ಮಾಡಬೇಕು. ಸ್ಪ್ರೇ ಮಾಡೋಕ್ಕೆ ಮುಂಚೆ ಆ ಬ್ರೌನ್ ಆಗಿರೋ ಎಲೆಗಳನ್ನೆಲ್ಲ ಕಿತ್ತು ತೆಗಿಬೇಕು.
ಸೇವಂತಿಗೆ ಗಿಡಗಳಿಗೆ ಪೂರ್ತಿ ಬಿಸಿಲು ಬೇಕೇ ಬೇಕು. ಹೂ ಬಿಡೋ ಅಂಥ ಎಲ್ಲ ಗಿಡಗಳಿಗೂ ಬಿಸಿಲು ಪೂರ್ತಿ ಬೇಕೇ ಬೇಕು. ಬಿಸಿಲಿಲ್ಲ ಅಂದರೆ ಇದರಲ್ಲಿ ಹೂ ಬರಲ್ಲ. ಮಳೆಗಾಲದಲ್ಲಿ ಡೈರೆಕ್ಟ್ ಮಳೆ ನೀರಿಗಿಟ್ಟರೆ ಹೂವೇನಾದರೂ ಇದ್ದರೆ ಹೂ ತುಂಬ ಬೇಗ ಹಾಳಾಗುತ್ತೆ. ನಾವು ನೀರು ಹಾಕಬೇಕಾದ್ರೂ ಅಷ್ಟೇ ಹೂವಿನ ಮೇಲೆ ನೀರು ಬೀಳಬಾರ್ದು, ಬರೀ ಬುಡಕ್ಕೆ ಮಾತ್ರ ಹಾಕಬೇಕು. ಹೂವಿನ ಮೇಲೆ ನೀರು ಬಿದ್ದರೆ ಹೂ ತುಂಬ ಬೇಗ ಹಾಳಾಗುತ್ತೆ. ಮೊಗ್ಗುಗಳು ಬರೋಕ್ಕೆ ಮುಂಚೆ ಈ ಸೇವಂತಿಗೆ ಗಿಡಗಳನ್ನ ಡೈರೆಕ್ಟ್ ಮಳೆ ನೀರಿಗೆ ಇಡ್ಬೋದು. ಆದರೆ ಒಂದು ಸಲ ಹೂವು ಅರಳಕ್ಕೆ ಶುರುವಾದಮೇಲೆ ಡೈರೆಕ್ಟ್ ಮಳೆ ನೀರಿಗೆ ಇಡಬಾರ್ದು. Hybrid ಸೇವಂತಿಗೆಗೂ ಹಳೆ ಜಾತಿ ಸೇವಂತಿಗೆಗೂ ತುಂಬ ವ್ಯತ್ಯಾಸ ಇರುತ್ತೆ. ಹಳೆ ವೆರೈಟಿ ಸೇವಂತಿಗೆ ಗಿಡಗಳಲ್ಲಿ ಹೂವಿನ ಸೀಸನ್ ಮುಗ್ದೋದ್ಮೇಲೆ ಆ ಗಿಡ ಅದರಷ್ಟಕ್ಕದು ನಿಧಾನಕ್ಕೆ ಒಣಗ್ತಾ ಬರುತ್ತೆ. ಆಮೇಲೆ ಅದ್ರ ಬೇರುಗಳಿಂದನೇ ಹೊಸ ಸ್ಯಾಪ್ಲಿಂಗ್ ಹುಟ್ಕೊಳ್ಳುತ್ತೆ. ನಾವು ಪಾಟನ್ನು ರೀಪಾಟ್ ಮಾಡಬೇಕಾಗೇ ಇಲ್ಲ, ಅದರಲ್ಲೇ ಹೊಸ ಗಿಡಗಳು ಹುಟ್ಕೊಂಡಿರುತ್ತೆ. ಆದರೆ Hybrid ಸೇವಂತಿಗೆ ಗಿಡಗಳಲ್ಲಿ ಆ ರೀತಿ ಸ್ಯಾಪ್ಲಿಂಗ್ಸ್ ಬರಲ್ಲ. ಆ ಸೇವಂತಿಗೆ ಗಿಡದ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಬೇಕು ಅಂದರೆ ನನ್ನ ಚಾನಲ್ನಲ್ಲೇ ಇದೆ, ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಹೈಬ್ರಿಡಲ್ಲಿ ನಾವು ಒಂದೇ ಸಲ ಎಲ್ಲ ಗಿಡಗಳನ್ನೂ ತಂದಿದ್ರೂ ಕೂಡ ಒಂದು ಎಲೆಯಿಂದ ಇನ್ನೊಂದು ಎಲೆಗೆ ಡಿಫ್ರೆನ್ಸ್ ಇರುತ್ತೆ. ದೇಸಿ ವೆರೈಟಿಯಲ್ಲಿ ಹಾಗಲ್ಲ, ಎಲ್ಲ ಗಿಡದ ಎಲೆಗಳು ಒಂದೇ ರೀತಿ ಇರುತ್ತೆ. ಇದರಲ್ಲಿ ಒಂದು ಗಿಡದಿಂದ ಇನ್ನೊಂದು ಗಿಡದ ಎಲೆಗಳ ಶೇಪ್ ಕೂಡ ಸ್ವಲ್ಪ ಸ್ವಲ್ಪ ಚೇಂಜ್ ಇದೆ. ಸೊ ಫ್ರೆಂಡ್ಸ್, ಈ ಹೂವೆಲ್ಲ ಅರಳಿ ಹೋದ್ಮೇಲೆ ನಾನು ನೆಕ್ಸ್ಟ್ ಅಪ್ಡೇಟ್ ವಿಡಿಯೋನ ಮಾಡ್ತೀನಿ. ಅಲ್ಲಿ ತನಕ ನೀವೆಲ್ಲ ವೆಯ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. Thank you for watching.